ನಮಸ್ಕಾರ ಎಲ್ಲರಿಗೂ, ಮಲೆನಾಡು ವ್ಲಾಗರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ ಶ್ರೀ ಜಗನ್ನಾಥ ಟೆಂಪಲ್, ಎಲ್ಲಿ ಒಡಿಸ್ಸಾ ಅಂತ ನೀವು ನೋಡ್ತಾ ಇದ್ದೀರಾ. ಚಾನ್ಸೇ ಇಲ್ಲ, ನಾನಿವತ್ತು ಬೆಂಗಳೂರಲ್ಲಿ ಇರುವಂತಹ ಜಗನ್ನಾಥ ಟೆಂಪಲ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ದೇವಸ್ಥಾನ ಸೇಮ್ ಪೂರಿ ಜಗನ್ನಾಥ ಟೆಂಪಲ್ ಹೇಗಿದೆ ಅಲ್ಲ ಹಾಗೆ ಇದೆ. ಸೊ ನಿಮಗೆ ಪ್ರತಿಯೊಂದು ಪೂರ್ತಿ ವಿಡಿಯೋ ತೋರಿಸ್ತಾ ಹೋಗ್ತೀನಿ, ಬನ್ನಿ ನೋಡ್ತಾ ಹೋಗೋಣ. ಸೊ ಇಲ್ಲಿ ಮೊದಲಾಗಿ ಇದ್ರ ಲೊಕೇಶನ್ ಬಂದು ಸರ್ಜಾಪುರ್ ರೋಡ್ ಆಗ್ರಾದಲ್ಲಿ ಇರುವಂಥದ್ದು. ಸೊ ನೀವು ಮೆಜೆಸ್ಟಿಕ್ಕಿಂದ ಸೀದಾ ಬಸ್ ಹತ್ಕೊಂಡು ಬಂದರೂ ಆಗತ್ತೆ. ಸೊ ಆಗ್ರಾ ಸರ್ಜಾಪುರ್ ರೋಡು, ಸೊ ಅಲ್ಲ ನಿಮಗೆ ಇದ್ರದ್ದು ಸ್ಟಾಪ್ ಕೂಡ ಇದೆ. ಇಲ್ಲಿ ಜೊತೆಗೆ ಎಷ್ಟೆಲ್ಲ ದೇವಸ್ಥಾನ ಇದೆ ಪ್ರತಿಯೊಂದು ಮಾಹಿತಿನ ನೆಕ್ಸ್ಟ್ ಕೊಡ್ತಾ ಹೋಗ್ತೀನಿ. ಮೊದಲಾಗಿ ಬನ್ನಿ ಇವತ್ತು ಪೂರಿ ಜಗನ್ನಾಥನ ದರ್ಶನ ಮಾಡ್ಕೊಂಡು ಬರೋಣ. ಸೇಮ್ ನೀವು ಹೇಗೆ ನೋಡ್ತಿರಲ್ಲ ದೇವಸ್ಥಾನದಿಂದ ಹಿಡಿದು ಅಲ್ಲಿ ಬಾವುಟ ಹಾಕೋದ್ವರೆಗೂ ಕೂಡ ದೇವಸ್ಥಾನ ಸೇಮ್ ಇದೆ. ಇವನ್ ಅಲ್ಲಿ ದೇವ್ರ ಬಗ್ಗೆ ನೋಡ್ತಾ ಹೋಗೋದಾದ್ರೆ ಶ್ರೀ ಜಗನ್ನಾಥ್, ಶ್ರೀ ಕೃಷ್ಣ, ಬಲಭದ್ರ, ಬಲರಾಮ ಮತ್ತು ಸುಭದ್ರ ಅವರು ಇದ್ದಾರೆ. ಸೊ ಎಷ್ಟು ಚಂದ ಇದೆ ಅಂದರೆ ನಿಮಗೆ ಪ್ರತಿಯೊಂದು ತೋರಿಸ್ತಾ ಹೋಗ್ತೀನಿ. ಇದಿಷ್ಟು ಅಲ್ಲದೆ ಇಲ್ಲಿ ಬಿಮಲಾ ಮಂದಿರ್, ಕಮಲಾ ಮಂದಿರ್, ಶಿವಪ್ಪನ ದೇವಸ್ಥಾನ ಹಾಗೂ ಆಂಜನೇಯ ಸ್ವಾಮಿಯ ದೇವಸ್ಥಾನ ನೀವು ನೋಡ್ತಾ ಹೋಗ್ಬೋದು. ಹಾಗೆ ಇಲ್ಲಿ ಪ್ರತಿ ವರ್ಷ ಕೂಡ ರಥಯಾತ್ರೆ ಆಗತ್ತಂತೆ, ತುಂಬ ಜನ ಸೇರ್ತಾರೆ. ಇಷ್ಟು ಹಾಗೆ ಈ ದೇವಸ್ಥಾನ ಮೇಂಟೈನ್ ಮಾಡೋದು ಬಂದು ಶ್ರೀ ಜಗನ್ನಾಥ ಟೆಂಪಲ್ ಟ್ರಸ್ಟ್ ಅವರು ಅಂತಲೇ ಹೇಳ್ಬೋದು. ಸೊ ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ ಹೇಗಿದೆ ದೇವಸ್ಥಾನ ಅಂತ ಹೇಳಿ. ಒಮ್ಮೆ ನೀವು ಬೆಂಗಳೂರಲ್ಲಿ ಇದ್ದೀರಾ ಅಂದರೆ ಮಿಸ್ ಮಾಡದೆ ಬನ್ನಿ. ಹಾಗೆ ಫಸ್ಟ್ ಟೈಮ್ ನೀವೇನಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಅಪ್ಕಮಿಂಗ್ ವಿಡಿಯೋಸ್ಗೋಸ್ಕರ ಬೆಲ್ ಬಟನ್ನ ಕೂಡ ಒತ್ತಿ. ಸೊ ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಒಂದು ಚಾನಲ್ ಮೇಲೆ ಇರಲಿ ಅಂತ ಹೇಳ್ತಾ, ಇವಾಗ ನೀವು ನೋಡ್ತಾ ಇದ್ದೀರಾ ಸುತ್ತಮುತ್ತಲಿರುವಂತಹ ದೇವಸ್ಥಾನ ಎಲ್ಲನ. ಸೊ ಒಳಗಡೆ ಯಾವುದೇ ಥರ ವಿಡಿಯೋಸ್ ಅಲೋ ಇರಲಿಲ್ಲ ಆಗಿತ್ತು ವಿಡಿಯೋ ಮಾಡಲಿಕ್ಕೆ, ಹಾಗಾಗಿ ನಾನು ಯಾವುದೇ ಥರ ವಿಡಿಯೋ ಮಾಡಲಿಲ್ಲ. ಸೊ ನಿಮಗೆ ಫೋಟೋಸ್ ಹಾಕ್ತೀನಿ ಹೇಗೆ ಕಾಣ್ತಾ ಇದ್ರು ಅಂತ. ಸೇಮ್ ನೀವು ಹೇಗೆ ಪೂರಿ ಜಗನ್ನಾಥನ ದರ್ಶನ ಮಾಡ್ತಿರಲ್ಲ ಸೇಮ್ ಅದೇ ಥರ ಇಲ್ಲಿ ಸಹ ನೀವು ನೋಡ್ಬೋದು. ಇದಿಷ್ಟು ಅಲ್ಲದೆ ಎಷ್ಟು ತಂಪಾಗಿರೋ ವಾತಾವರಣ ಅಂತ ಹೇಳಿದ್ರೆ ಅಷ್ಟು ಖುಷಿ ಕೊಡ್ತದೆ ಈ ದೇವಸ್ಥಾನಕ್ಕೆ ಬಂದರೆ. ಸೊ ನನ್ನ ಒಂದು ಡ್ರೀಮ್ ಪ್ಲೇಸ್ ಅಂತಲೇ ಹೇಳ್ಬೋದು ಪೂರಿ ಜಗನ್ನಾಥ್. ಹಾಗೆ ನನ್ನ ಫ್ರೆಂಡ್ ಹೇಳಿದರು, ಇಲ್ಲ ನೀನು ಕೋರಮಂಗಲ ಸೈಡ್ ಬಾ, ಸೊ ಈಚೆ ಸೈಡ್ ನಿನಗೆ ಸಿಗ್ತದೆ ಪೂರಿ ಜಗನ್ನಾಥ್ ದೇವಸ್ಥಾನ, ತೋರಿಸ್ತೀನಿ ಅಂತ ಹೇಳಿ ತೋರಿಸಿದ್ರು. ಸೊ ಫಸ್ಟ್ ಟೈಮ್ ನನ್ನ ವಿಸಿಟ್ ಆಗಿತ್ತು, ತುಂಬ ಖುಷಿ ಆಯಿತು. ನನ್ನ ತಂಗಿ ಅಂತೂ ಫುಲ್ ಹ್ಯಾಪಿ ಆಗಿದ್ಲು. ಯಾಕಂತ ಹೇಳಿದ್ರೆ ನಾವು ಜಗನ್ನಾಥನ ದರ್ಶನ ತೊಗೋಬೇಕಂತ ಹೇಳಿದ್ರೆ ಒಡಿಸ್ಸಾಗೆ ಹೋಗಬೇಕಾಗತ್ತೆ. ಸೊ ಯಾವಾಗ ಕರ್ಸ್ಕೊಳ್ತಾರೋ ಗೊತ್ತಿಲ್ಲ ದೇವರು, ಅದಕ್ಕಿಂತ ಮುಂಚೆ ನಾನು ಜಗನ್ನಾಥನ ದರ್ಶನ ತಗೊಂಡಿದ್ದೀನಿ ಅಂತ ನನಗೆ ಸಿಕ್ಕಾಪಟ್ಟೆ ಖುಷಿಯಾಗಿತ್ತು. ಸೊ ನೀವೇನಾದರೂ ಸರ್ಜಾಪುರ್ ರೋಡ್ ಸೈಡ್ ಬರ್ತಾ ಇದ್ದೀರಾ, ಹಾಗಾದರೆ ಮಿಸ್ ಮಾಡದೆ ಈ ಪೂರಿ ಜಗನ್ನಾಥನ ದೇವಸ್ಥಾನಕ್ಕೆ ಬನ್ನಿ. ಇನ್ನು ಓಪನಿಂಗ್ ಟೈಮ್ ಬಂದು 6 ಗಂಟೆಗೆ, ಹಾಗೆ ಮಧ್ಯಾಹ್ನ 1:30ಗೆ ಕ್ಲೋಸ್ ಆಗುತ್ತೆ. 1 ಗಂಟೆ ತುಂಬ ಜನ ಇದ್ದರೆ 1:30 ಕ್ಲೋಸ್ ಆಗುತ್ತೆ. ಹಾಗೆ ಮತ್ತೆ 4 ಗಂಟೆ ಮಧ್ಯಾಹ್ನ ಓಪನ್ ಆಗುತ್ತೆ ಸಂಜೆ 4 ಗಂಟೆಗೆ, ಹಾಗೆ ಈವ್ನಿಂಗ್ 8:30ಗೆ ಕ್ಲೋಸ್ ಆಗುತ್ತೆ. ಸೊ ಇದಿಷ್ಟನ್ನು ನೀವು ನೋಡ್ತಾ ಹೋಗ್ಬೋದು. ಸೊ ಇಷ್ಟು ಗಂಟೆಗೆ ನೀವು ಬಂದರೆ ಇಲ್ಲಿ ಫುಲ್ ನೋಡ್ಕೊಂಡು ಹೋಗ್ಬೋದು. ಅದರೊಳಗೂ ನಾನು ಹೋಗಿದ್ದು ಬೇಸಿಗೆಗಾಲದಲ್ಲಿ ಆಗಿದ್ದಾಗ ಫುಲ್ ಬಿಸಿಲಾಗಿತ್ತು ಕಣ್ರಿ. ನಾನು ಬೆಳಗ್ಗೆ ಬೆಳಗ್ಗೆನೇ ಹೋಗಿದ್ದೆ, ಸುಮಾರು ಒಂದು 10 ಗಂಟೆ ಆಗಿತ್ತೇನೋ ನಾನು ದೇವಸ್ಥಾನಕ್ಕೆ ಹೋಗಿ ರೀಚ್ ಆಗಬೇಕಾದ್ರೆ. ತುಂಬ ಚೆಂದ ಇದೆ. ಜೊತೆಗೆ ಇಲ್ಲಿ ಇದೊಂದೇ ದೇವಸ್ಥಾನ ಅಲ್ಲ, ಮಿಕ್ಕಿದೆಲ್ಲ ದೇವಸ್ಥಾನ ಇದೆ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಸೊ ಮಿಸ್ ಮಾಡದೆ ಆ ವಿಡಿಯೋ ಕೂಡ ನೋಡಿ. ಸೊ ಅಲ್ಲಿ ಕೂಡ ನಿಮಗೆ ಪೂರ್ತಿ ಮಾಹಿತಿ ಸಿಗುತ್ತೆ. ಇಲ್ಲೇ ಆಂಜನೇಯ ಸ್ವಾಮಿ ದೇವಸ್ಥಾನ ನೋಡ್ಬೋದು, ಹಾಗೆ ವಿಷ್ಣು ದೇವಸ್ಥಾನ ನೋಡ್ಬೋದು, ಕೃಷ್ಣನ ದೇವಸ್ಥಾನ ನೋಡ್ಬೋದು, ಪ್ರತಿಯೊಂದು ನೋಡ್ಬೋದು. ಈಗ ನಿಮಗೆ ತೋರಿಸ್ತಾ ಇದ್ದೀನಿ ಆಂಜನೇಯ ಸ್ವಾಮಿನ. ಸೊ ದರ್ಶನ ತಗೊಳ್ಳಿ ಅಂತ ಹೇಳ್ತಾ, ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಪೂರಿ ಜಗನ್ನಾಥನ ದರ್ಶನ ತಗೊಳ್ಳೋಕ್ಕೆ ಮತ್ತೊಮ್ಮೆ ಬರ್ದೇ ಇರಬೇಡಿ ಸರ್ಜಾಪುರ್ ರೋಡ್ ಆಗರಕ್ಕೆ. ಸೊ ಇದು ಬಂದು ಆಗರದಲ್ಲಿರುವಂಥದ್ದು. ಸೊ ಮಿಸ್ ಮಾಡದೆ ಬನ್ನಿ ಅಂತ ಹೇಳ್ತಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ.